ಕುಕ್ಕೆ ಸುಬ್ರಹ್ಮಣ್ಯ ದೇವರಿಗೆ ಶರಣು ಎನ್ನಿ, ಪಕ್ಕ ಸಂಪುಟ ನರಸಿಂಹನ ನೋಡ ಬನ್ನಿ. ಕಷ್ಟಗಳನ್ನು ಕಳೆಯುವ, ಇಷ್ಟಗಳನ್ನು ಸಲ್ಲಿಸುವ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡುವ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡುವ. ಕುಕ್ಕೆ ಸುಬ್ರಹ್ಮಣ್ಯ ದೇವರಿಗೆ ಶರಣು ಎನ್ನಿ, ಪಕ್ಕ ಸಂಪುಟ ನರಸಿಂಹನ ನೋಡ ಬನ್ನಿ. ಕಷ್ಟಗಳನ್ನು ಕಳೆಯುವ, ಇಷ್ಟಗಳನ್ನು ಸಲ್ಲಿಸುವ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡುವ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡುವ. ವಲ್ಲಿನಾಥನಾಗಿ ಅವನು ಧರೆಗೆ ಬಂದ, ಮಲ್ಲಿಕಾರ್ಜುನನ ಕುವರಾಗಿ ನಿಂದ. ವಲ್ಲಿನಾಥನಾಗಿ ಅವನು ಧರೆಗೆ ಬಂದ, ಮಲ್ಲಿಕಾರ್ಜುನನ ಕುವರಾಗಿ ನಿಂದ. ಕಲ್ಲು ಮನವ ಕಳೆವ, ಒಳ್ಳೆತನವ ಕೊಡುವ, ಸುಳ್ಳು ಮಾತನಾಡದಂತೆ ನಮ್ಮ ಕಾಯುವ, ಸುಳ್ಳು ಮಾತನಾಡದಂತೆ ನಮ್ಮ ಕಾಯುವ. ಕುಕ್ಕೆ ಸುಬ್ರಹ್ಮಣ್ಯ ದೇವರಿಗೆ ಶರಣು ಎನ್ನಿ, ಪಕ್ಕ ಸಂಪುಟ ನರಸಿಂಹನ ನೋಡ ಬನ್ನಿ. ಕಷ್ಟಗಳನ್ನು ಕಳೆಯುವ, ಇಷ್ಟಗಳನ್ನು ಸಲ್ಲಿಸುವ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡುವ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡುವ. ನವಿಲನೇರಿ ಮೂರು ಲೋಕ ಸುತ್ತಿ ಬಂದ, ನೋವ ಕಳೆದು ಭಕ್ತರಿಗೆ ನಲಿವು ತಂದ. ನವಿಲನೇರಿ ಮೂರು ಲೋಕ ಸುತ್ತಿ ಬಂದ, ನೋವ ಕಳೆದು ಭಕ್ತರಿಗೆ ನಲಿವು ತಂದ. ಕಾವದೇವನಿವನು ಈವರಗಳನ್ನು ಕಾವಲಿರುತ ಪೊರೆವನು ದಿನವು ನಮ್ಮನು, ಕಾವಲಿರುತ ಪೊರೆವನು ದಿನವು ನಮ್ಮನು. ಕುಕ್ಕೆ ಸುಬ್ರಹ್ಮಣ್ಯ ದೇವರಿಗೆ ಶರಣು ಎನ್ನಿ, ಪಕ್ಕ ಸಂಪುಟ ನರಸಿಂಹನ ನೋಡ ಬನ್ನಿ. ಕಷ್ಟಗಳನ್ನು ಕಳೆಯುವ, ಇಷ್ಟಗಳನ್ನು ಸಲ್ಲಿಸುವ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡುವ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡುವ. ಸ್ಕಂದ ಮುರುಘ ಕಾರ್ತಿಕೇಯ ಎಂದು ಅಂದರೆ ಬಂದ ದುರಿತ ಬೇಗ ಬೇನೆಗಿಲ್ಲ ಆಸರೆ. ಸ್ಕಂದ ಮುರುಘ ಕಾರ್ತಿಕೇಯ ಎಂದು ಅಂದರೆ ಬಂದ ದುರಿತ ಬೇಗೆ ಬೇನೆಗಿಲ್ಲ ಆಸರೆ. ಜ್ಞಾನ ಸೂತ್ರಧಾರಿ ಧ್ಯಾನ ಕೊಲಿವ ಧೀರ, ಜ್ಞಾನ ಸೂತ್ರಧಾರಿ ಧ್ಯಾನ ಕೊಲಿವ ಧೀರ, ಗಾನ ಕಲಾಲೋಲನೆ ನಮಗಾಧಾರ, ಗಾನ ಕಲಾಲೋಲನೆ ನಮಗಾಧಾರ. ಕುಕ್ಕೆ ಸುಬ್ರಹ್ಮಣ್ಯ ದೇವರಿಗೆ ಶರಣು ಎನ್ನಿ, ಪಕ್ಕ ಸಂಪುಟ ನರಸಿಂಹನ ನೋಡ ಬನ್ನಿ. ಕಷ್ಟಗಳ ಕಳೆಯುವ, ಇಷ್ಟಗಳನ್ನು ಸಲ್ಲಿಸುವ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡುವ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡುವ. ತೇರನೇರಿದಾಗ ಅವನ ದಿವ್ಯ ದರ್ಶನ, ಬೇರೆ ಬೇರೆ ತರಹದ ಪೂಜೆ ಧ್ಯಾನ. ತೇರನೇರಿದಾಗ ಅವನ ದಿವ್ಯ ದರ್ಶನ, ಬೇರೆ ಬೇರೆ ತರಹದ ಪೂಜೆ ಧ್ಯಾನ. ಲೀಲೆ ತೋರಿ ಸಲಹುತ ಪಾಲಾಕ್ಷನ, ಬೆಲಗೂರು ಹನುಮರ ಸೋದರನ, ಬೆಲಗೂರು ಹನುಮರ ಸೋದರನ. ಕುಕ್ಕೆ ಸುಬ್ರಹ್ಮಣ್ಯ ದೇವರಿಗೆ ಶರಣು ಎನ್ನಿ, ಪಕ್ಕ ಸಂಪುಟ ನರಸಿಂಹನ ನೋಡ ಬನ್ನಿ. ಕಷ್ಟಗಳನ್ನು ಕಳೆಯುವ, ಇಷ್ಟಗಳನ್ನು ಸಲ್ಲಿಸುವ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡುವ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡುವ, ಅಷ್ಟೈಶ್ವರ್ಯ ಕೊಟ್ಟು ಕಾಪಾಡುವ.